ಪೂಜೆ ನಡೆಯುವ ಚಪ್ಪಲಿ ಹಾಕಿ ವಿಕೃತಿ ವಿಕೆರ ಜಿಲ್ಲೆದಲ್ಲಿ ನಡೆದಿದೆ ಬೇಲೂರು ಮುನ್ಸಿಪಾಲ್ಟಿ ಕಾರ್ಯಾಲಯದಲ್ಲಿ ಒಳಗಡೆ ಗಣಪತಿಗೆ ವಿಗ್ರಹಕ್ಕೆ ಈ ರೀತಿ ಮಾಡಿರುವುದು ಯಾರೂ ಗೊತ್ತಿಲ್ಲ ಇಂದು ಬೆಳಗ್ಗೆ ಸುಮಾರು ಒಂದು ನಾಲ್ಕು ಗಂಟೆ ಜಾಗದಲ್ಲಿ ಇಲ್ಲಿ ನಮ್ಮ ವಿಶೇಷವಾದ ಗಣಪತಿ ಪುರಸಭೆ ಗಣಪತಿ ಅಂತಂದ್ರೆ ಬಿ ಬೇಲೂರು ಪ್ರಸಿದ್ಧ ಗಣಪತಿ ಇದು ಇಲ್ಲಿ ಯಾರೋ ಕಿಡಿಗೇಡಿಗಳು ಗಣಪತಿ ಮೇಲೆ ಕಲ್ಲ ಇದು ಚಪ್ಪ ಚಪ್ಪಲಿನ ಇಡ ಅಂತ ಕೆಲಸ ಮಾಡಿದ್ದಾರೆ ಇವರನ್ನ ಹಿಡಿಯ ಅಂತ ಕೆಲಸ ಆಗ್ಬೇಕು ಮತ್ತೆ ಕೋಮು ಕಲ್ಬಗೆ ಸೃಷ್ಟಿ ಆಗ ಅಂತ ಕೆಲಸ ಮಾಡ್ತಿದ್ದಾರೆ ಇವರನ್ನ ಹಿಡಿಯ ಅಂತ ಕೆಲಸ ಮಾಡ್ಲಿಲ್ಲ ಅಂತಂದ್ರೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದಿಂದ ದೊಡ್ಡದಾಗಿ ಹೋರಾಟ ಮಾಡ್ಬೇಕಾಗತ್ತೆ ನಮಗೆ ನಾಲ್ಕು ಗಂಟೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ವಿಚಾರ ಗೊತ್ತಾಗಿದೆ ಇದನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಆಗ್ಲೇ ಬಂದಿದ್ದಾರೆ ಬಂದ್ ಅದೇನಿದೆ ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಸಿ ಕ್ಯಾಮ್ರಾಗಳೆಲ್ಲ ಇದೆ ಸುತ್ತ ಸಿ ಸಿ ಕ್ಯಾಮ್ರಾಗಳೆಲ್ಲ ಇದೆ ಆಲ್ರೆಡಿ ಈಗ ಮದ್ದೂರಲ್ಲಿ ಗಲಾಟೆ ಆಗಿದೆ ಮದ್ದೂರಲ್ಲಿ ಗಲಾಟೆ ಆಗಿರೋದು ಹೇಗಾಗಿದೆ ಅಂತಂದ್ರೆ ತೀವ್ರತೆ ಪಡ್ಕೊಂಡಿದೆ ಪಡ್ಕೊಂಡಿದೆ ಮತ್ತೆ ಇಲ್ಲಿ ಬೇಲೂರಲ್ಲೂ ಅದೇ ತರ ಆಗದ್ ಬೇಡ ಅದಕ್ಕೆ ಮುನ್ನೆಚ್ಚರಿಕೆಯಾಗಿ ಒಂದು ಕಾನೂನು ಕ್ರಮ ಕೈಗೊಳ್ಳಬೇಕು ಯಾರು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಂತ ಕೆಲಸ ಆಗ್ಬೇಕು ಕಠಿಣವಾದ ಶಿಕ್ಷೆ ಆಗ್ಬೇಕು ಅನ್ಯ ಧರ್ಮೀಯರು ಬರ್ತಾರೆ ಅನ್ಯ ಧರ್ಮೀಯರು ಬರ್ತಾರೆ ಪೂಜೆ ಪುನಸ್ಕಾರ ಎಲ್ಲ ಇರುತ್ತೆ ಪ್ರಸಾದ ತಗೊಂತಾರೆ ಎಲ್ಲರೂ ಹೋಗ್ತಾರೆ ಬಹಳ ಪ್ರಸಿದ್ಧವಾಗಿದೆ ಯಾಕಂತಂದ್ರೆ ಪುರಸಭೆ ಗಣಪತಿ ಅಂತಂದ್ರೆ ಬಹಳ ಪ್ರಸಿದ್ಧವಾಗಿರೋ ಅಂತದ್ದು ದಿನ ಪ್ರತಿಷ್ಠಿತ ಜನಗಳಾಗಿರ್ಬೋದು ಎಲ್ಲರೂ ಆಗಿರ್ಬೋದು ಬರ್ತಾರೆ ಬರ ಅಂತ ನೋಡ ಅಂತ ಕೆಲಸ ಆಗುತ್ತೆ ಬಟ್ ಆದ್ರೆ ಏನಾಗಿದೆ ಇಲ್ಲಿ ಯಾರೋ ಕಿಡಿಗೇಡಿಗಳು ಇದನ್ನ ಮಾಡಿದ್ದಾರೆ ಇದನ್ನ ಖಂಡಿಸ್ತೀವಿ ನಾವು ಇದು ಪರಿಹರಿಸಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ದೊಡ್ಡದಾಗಿ ಹೋರಾಟ ಮಾಡಬೇಕು ಸಾವಿರದ ಒಂಬೈನೂರ ಎಂಬತ್ತ ಆರನೇ ಇಸಲ್ಲಿ ಈ ಒಂದು ಗಣಪತಿ ಚಿಕ್ಕದಾಗಿತ್ತು ಈ ಒಂದು ಈ ಸುತ್ತಮುತ್ತಲೂರು ಬಂದು ಈ ಗಣಪತಿಗೆ ಬೆಳಗ್ಗೆ ಹೊತ್ತು ಪೂಜೆ ಮಾಡಿಕೊಂಡು ದರ್ಶನ ಮಾಡ್ಕೊಂಡು ಹೋದರೆ ವ್ಯಾಪಾರ ಉತ್ತಮ ಆಗುತ್ತೆ ಅಂತ ಎಲ್ಲ ಎಲ್ಲರೂ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಇದು ಮಾಡ್ಕೊಂಡಿದ್ರು ಎಲ್ಲರೂ ಇವತ್ತಿನ ದಿವಸ ಇವಾಗ ಅಲ್ಲಿಂದ ಒಂದು ಬಂದು ಮೂವತ್ತು ನಲವತ್ತೈದು ದಿವಸ ಆಯ್ತೆ ಆ ಗಣಪತಿ ಭಾರಿ ಶ್ರೇಷ್ಠವಾದ್ದು ವಿನಾಯಕ ಸ್ವಾಮಿ ಅಂತ ಕೊಟ್ಟಂಥ ಹೊರನ್ನು ಮಾಡ್ತಾರೆ ಪ್ರತಿಯೊಬ್ಬರು ಪ್ರಸಾದ ಕೇಳ್ತಾರೆ ಅಂತ ಗಣಪತಿ ಕ್ಷೇತ್ರದಲ್ಲಿ ಇವತ್ತು ರಾತ್ರಿ ಬಾಗಿಲು ಹಾಕಿದ್ರು ಸಹ ಬಾಗಿಲು ಓಪನ್ ಮಾಡಿಕೊಂಡು ಯಾವ ಟೈಮಲ್ಲಿ ಏನಾಯ್ತು ಅಂತ ಗೊತ್ತಿಲ್ಲ ಒಟ್ಟಲ್ಲಿ ಗಣಪತಿ ವಿಲ್ಭಾಗದಲ್ಲಿ ಒಂದು ಚಪ್ಪಲಿನ ಅದ್ರ ಮೇಲೆ ಈ ಯಾರ ಕಿಡಿಗೇಡಿಗಳು ಇಟ್ಟೋಗಿದ್ದಾರೆ ಇದನ್ನು ಇದನ್ನು ನಾವು ಉಗ್ರವಾಗಿ ಕಂಡಿಸ್ತೇವೆ ನಾನು ಗಣಪತಿಗೆ ಅಧ್ಯಕ್ಷ ಆಗಿದ್ದೆ ಈಗ ನಮ್ಮ ಸ್ಥಾನಕ್ಕೆ ಈಗ ವಿರೂಪಾಕ್ಷಿ ಅವರು ಅಧ್ಯಕ್ಷರಾಗಿದ್ದಾರೆ ಭಾರಿ ವಿಶೇಷವಾದ ಕಾರ್ಯಕ್ರಮ ವಿಶೇಷವಾಗಿ ಗಣಪತಿ ಅಂತ ಅಂದರೆ ನಮ್ಮ ಸುತ್ತಮುತ್ತ ಬೇಲೂರು ತಾಲೂಕು ಸುತ್ತಮುತ್ತ ಒಂದು ಅದು ತುಂಬ ವಿಶೇಷವಾದ ಗಣಪತಿ ಬೆಳಗ್ಗೆ ಒಂದು ನಾಲ್ಕು ಗಂಟೆಯಿಂದಲೂ ದರ್ಶನಕ್ಕೆ ಬಂದು ದರ್ಶನ ಮಾಡ್ಕೊಂಡೇ ಮುಂದೆ ಎಲ್ಲರೂ ಪರಿಣಾಮವನ್ನು ಮಾಡುವಂಥದ್ದು ಅಂಗಡಿ ಬಾಲ್ ತೆಗಿಂತದ್ದು ಈ ದರ್ಥ ಮಾಡಿದಲ್ಲಿ ಎಲ್ಲ ಯಾರು ಬಾಲ್ ತೆಗಿಲಿಲ್ಲ ಮತ್ತೆ ಈ ದರ್ಥ ಮಾಡ್ಕೊಂಡಲ್ಲಿ ಹೊರಗಡೆ ಹೋಗೋದಿದ್ರು ದರ್ಶನ ಮಾಡ್ಕೊಂಡು ಹೊರಗಡೆ ಹೋಗ್ತಾರೆ ಅಂಥ ವಿಶೇಷವಾದ ಗಣಪತಿ ಇಂಥ ಜಾಗದಲ್ಲಿ ಯಾರು ಕಿರಿಗೇಡಿಗಳು ಒಂದು ಚಪ್ಪಲಿನ ಇಟ್ಟು ಗಣಪತಿ ಮೇಲೆ ಬಂದು ಚಪ್ಪಲಿ ಚಪ್ಪಲಿ ಇಟ್ಟು ಹೋಗಿ ಭಾರಿ ಕೆಟ್ಟ ಇದು ಯಾವುದೇ ಕಾರಣಕ್ಕೂ ಬರ್ತಿ ಕ್ಯಾಮ್ರಾ ಉಂಟು ಸಿ ಸಿ ಕ್ಯಾಮ್ರಾ ಉಂಟು ಗೊತ್ತಾಗತ್ತೀಗ ಅಂಗಡಿ ಇದೆ ರಾಘವೇಂದ್ರ ಓಪನ್ ಮಾಡಿದಾಗ ಬಂದೊಂದು ಮೆಚ್ಚಿನಿಂದ ಅದು ನಾಲ್ಕು ಗಂಟೆಗೆ ಬಂದು ಓಪನ್ ಮಾಡಿ ಅವ್ರಬಿಟ್ಟು ಇದು ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಅಂತ ಅಷ್ಟು ಚರ್ಚೆ ಮಾಡ್ಕೊಂಡು ಹೋಗ್ತಾರೆ ಅಂಥದ್ರಲ್ಲಿ ಗೊತ್ತಾಗುತ್ತೆ ಸಿ ಕ್ಯಾಮ್ರ ಓಪನ್ ಮಾಡೋಕ್ಕೆ ಗೊತ್ತಾಗುತ್ತೆ ಅವ್ರನ್ನ ನಾವೊಂದು ಖಂಡಿತ ಬಿಡೋದಿಲ್ಲ ಆಮೇಲೆ ಸರ್ಕಾರ ಇದು ಕಾನೂನು ಪೊಲೀಸ್ ಇಲಾಖೆಯವರು ಇದ್ರ ಬಗ್ಗೆ ಉಗ್ರವಾಗಿ ಅದನ್ನು ಅದ್ರ ಅದ್ರ ಬಗ್ಗೆ ಏನು ಆಕ್ಷೆನ್ಸ್ ತಗೊಂಡು ತನಿಖೆ ಮಾಡ್ಕೊಂಡು ಅವ್ರಿಗೆ ಉಗ್ರವಾಗಿ ಶಿಕ್ಷೆ ಕೊಡಬೇಕು ಹೇಳಿ